ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Chinnaswamy ಸ್ಟೇಡಿಯಂನಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಫೈಲ್ ವರ್ಗಾವಣೆ ಆಗ್ತಾ ಇದ್ದಂತೆ ಸಿಐಡಿ ಫುಲ್ ಆಕ್ಟಿವ್ ಆಗಿರೋದು. ನಿನ್ನೆ ರಾತ್ರಿಯಿಂದಾನೇ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಸಿಐಡಿ ಅಧಿಕಾರಿಗಳು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಶುರುವಾಗಿದೆ. ಕೇಸ್ ಫೈಲ್ಗಳನ್ನ ವರ್ಗಾವಣೆ ಮಾಡಲಾಗಿದೆ. ಸಿಐಡಿಗೆ ವರ್ಗಾವಣೆ ಆಗ್ತಾ ಇದ್ದಂತೆಯೇ ನಿನ್ನೆ ರಾತ್ರಿಯಿಂದಾನೇ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ನಾಲ್ಕು ಕಡೆ ಕೂಡ ಭದ್ರತೆಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಎಲ್ಲೆಲ್ಲಿ ಎಷ್ಟು ಜನ ಪೊಲೀಸರ ಆಯೋಜನೆ ಆಗಿದ್ರು, ಜೊತೆಗೆ ಕಾಲ್ತುಳಿತ ಆಯ್ತಲ್ಲ, ಕಾಲ್ತುಳಿತದಲ್ಲಿ ಯಾವ ರೀತಿಯಾಗಿ ಅಲ್ಲಿ ಭದ್ರತೆಯನ್ನ ವಹಿಸಲಾಗಿತ್ತು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾರ್ಯಾರು ಇದ್ರು, ಅಲ್ಲಿ ಇನ್ನು ಎಷ್ಟು ಜನ ಪೊಲೀಸರು ಬೇಕಾಗಿತ್ತು, ಎಲ್ಲಿ ವೈಫಲ್ಯ ಆಯಿತು, ಆರೋಪಿಗಳ ಹೇಳಿಕೆ ಪ್ರತಿ ಇರ್ಬೋದು, ಮಹಜರು ವೇಳೆ ಏನೆಲ್ಲ ಪರಿಶೀಲನೆ ಮಾಡಲಾಯಿತು, ಎಲ್ಲ ಫೈಲ್ಗಳನ್ನು ಕೂಡ ವರ್ಗಾವಣೆ ಆಗ್ತಾ ಇದ್ದಂತೆ ಈಗ ಒಂದಷ್ಟು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸರು ಮಾಹಿತಿ ಕಲೆ ಹಾಕ್ತಾ ಇರೋದು. ಇನ್ನು ಸಿಸಿಟಿವಿ ದೃಶ್ಯಗಳನ್ನ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. KSCA ಮ್ಯಾನೇಜ್ಮೆಂಟ್ಗೆ ಹಿಂದೆ ನೋಟಿಸ್ ಅನ್ನ ಕೊಡೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆಯಂತೆ. KSCA ಅಧ್ಯಕ್ಷ ರಘುರಾಮ್ ಭಟ್ ಹಾಗೂ ಕಾರ್ಯದರ್ಶಿ ಶಂಕರ್ ಜೈರಾಮ್ಗೆ ನೋಟಿಸ್ ನೀಡಲಿರುವಂತ ಸಿಐಡಿ ಅಧಿಕಾರಿಗಳು. ಈಗಾಗಲೇ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಶುರುವಾಗಿದೆ. ಇಲ್ಲಿವರೆಗೂ ಸಿಕ್ಕಿರುವಂತಹ ಸಿಸಿಟಿವಿ ಫುಟೇಜ್ ಇರ್ಬೋದು, ಮತ್ತೆ ಒಂದಷ್ಟು ಸ್ಟೇಟ್ಮೆಂಟ್ ಪಡೆದುಕೊಂಡಿದ್ದಾರೆ. KSCA ಮಾಡಿರುವಂತ ಎಡವಟ್ಟೇನು, ಭದ್ರತೆ ಅಂತ ಬಂದಾಗ ಅಲ್ಲಿ ಎಷ್ಟು ಜನರ ನಿಯೋಜನೆ ಮಾಡಬೇಕಾಗಿತ್ತು, ಎಷ್ಟು ಜನರು ಇದ್ರು, ಎಲ್ಲೆಲ್ಲಿ ಕಾಲ್ತುಳಿತ ಆಯ್ತು, ಯಾವ್ಯಾವ ಗೇಟಲ್ಲಿ, ಗೇಟ್ ನಂಬರ್ 2, 2A ಇರ್ಬೋದು, 16, 17, 18, 20, 21 ಇಲ್ಲೆಲ್ಲ ಕಡೆನೂ ಕೂಡ ಕಾಲ್ತುಳಿತ ಆಗಿತ್ತು. ಆ ಸಂದರ್ಭದಲ್ಲಿ ಯಾವ್ಯಾವ ಪೊಲೀಸರಲ್ಲಿ ನಿಯೋಜನೆಗೊಂಡಿದ್ರು, ಯಾವ ರೀತಿ ಹತೋಟಿಗೆ ತರಬಹುದಿತ್ತು, ಯಾಕೆ ಈ ರೀತಿಯಾಗಿ ಆಯ್ತು, ಈಗಾಗಲೇ ಕಮಿಷನರ್ ತಲೆದಂಡ ಕೂಡ ಆಗಿದೆ. ಪೊಲೀಸ್ ಇಲಾಖೆನೇ ಹೊಡೆ ಅಂತೇಳಿ ಸರ್ಕಾರ ಈಗಾಗಲೇ ಆದೇಶವನ್ನ ಹೇಳ್ಬಿಟ್ಟಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಎಲ್ಲೆಲ್ಲಿ ಎಡವಟ್ಟಾಯ್ತು, ಯಾರ್ಯಾರಿಗೆ ಪತ್ರ ಬರ್ದಿದ್ರು, ಅಂದ್ರೆ ತಿರುಗಿ ಮಾರನೇ ದಿನಾನೇ ಕಾರ್ಯಕ್ರಮ ನಡಿಲೇಬೇಕು ಅನ್ನುವಂಥ ಒತ್ತಡ ಸರ್ಕಾರದ ಮೇಲಿತ್ತು ಅಂತ ಕೆಲವರು ಹೇಳ್ತಿದಾರಲ್ಲ, ಯಾರು ಒತ್ತಡ ಹೇರ್ತಾ ಇದ್ರು, ಯಾಕಾಗಿ ಹೀಗೆಲ್ಲ ಮಾಡಿದ್ರು, ಅರ್ಜೆಂಟಾಗಿ ಮಾಡುವಂತ ಅನಿವಾರ್ಯತೆ ಏನಿತ್ತಲ್ಲಿ, ಕ್ರೆಡಿಟ್ಗೋಸ್ಕರ ಮಾಡಿದ್ರ, ಇವೆಲ್ಲ ಪ್ರಶ್ನೆಗಳು ಕೂಡ ಇದಾವೆ. ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಈಗ ತನಿಖೆ ಶುರುವಾಗ್ತಾ ಇದೆ. ಒಂದಷ್ಟು ಫೈಲ್ಗಳನ್ನ ಈಗಾಗಲೇ ವರ್ಗಾವಣೆ ಮಾಡಿರೋದ್ರಿಂದ ಸಿಐಡಿ ಅಧಿಕಾರಿಗಳು KSCAಗೆ ಸಂಬಂಧಪಟ್ಟಂತೆ ಕಾರ್ಯದರ್ಶಿ ಶಂಕರ್ ಇರ್ಬೋದು, ಅಲ್ಲಿರುವಂತಹ ಅಧಿಕಾರಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಯಾಕೆಂದ್ರೆ ಅವರೇ ಅರ್ಜೆಂಟ್ ಆಗಿ ಈ ಕಾರ್ಯಕ್ರಮ ಆಗ್ಲೇಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹೇರಿದ್ರು ಅಂತ ಈಗಾಗಲೇ ಕಾಂಗ್ರೆಸ್ನ ಅನೇಕ ನಾಯಕರು ಹೇಳ್ತಿದ್ದಾರೆ. ಯಾಕಾಗಿ ಆ ರೀತಿ ಒತ್ತಡ ಹೇರಿದ್ದು? ಇನ್ನು ಕಪ್ ಗೆಲ್ಲೋದಕ್ಕೂ ಮುಂಚೆನೆ ಕಾರ್ಯಕ್ರಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗ್ಬೇಕು, ಮನವಿ ಪತ್ರವನ್ನ ಕಳಿಸಿದ್ರು.
ಯಾಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಕಾರ್ಯಕ್ರಮ ನಿಯೋಜನೆ ಮಾಡಬೇಕಾಗಿತ್ತು? ಕಾರ್ಯಕ್ರಮ ಅರೇಂಜ್ ಮಾಡೋದಕ್ಕೂ ಮುಂಚೆ ಪೂರ್ವ ಸಿದ್ಧತೆಗಳು ಬೇಕಾಗಿತ್ತಲ್ವಾ? ಎಲ್ಲಿ ಎಷ್ಟು ಜನ ಪೊಲೀಸರು ಬೇಕಾಗ್ತಾರೆ, ಯಾವ ರೀತಿಯಾಗಿ ಭದ್ರತೆಯನ್ನ ಮಾಡ್ಕೊಳ್ಬೇಕಾಗುತ್ತೆ? ಈ ರೀತಿಯಾಗಿ ಕಾಲ್ತುಳಿತ ಈ ಹಿಂದೆನೂ ಕೂಡ ಆಗಿದ್ದಾವೆ. ಕಾಲ್ತುಳಿತ ಆಗ್ಬಾರ್ದು ಅಂತ ಅಂದ್ರೆ, ಜನದಟ್ಟಣೆ ಹೆಚ್ಚಾಗಿ ಸೇರುತ್ತೆ ಅಂದ್ರೆ ಅಟ್ಲೀಸ್ಟ್ ಒಂದು ನಿರೀಕ್ಷೆ ಇರಬೇಕಾಗಿತ್ತಲ್ವಾ? ಇಷ್ಟು ಜನಸಂಖ್ಯೆ ಸೇರ್ತಾರೆ ಅನ್ನೋದು ಗೊತ್ತಿದೆ, ಹಾಗಾಗಿ ಯಾವ ರೀತಿ ಭದ್ರತೆಯನ್ನ ವಹಿಸ್ಬೇಕಾಗಿದೆ? ಕೆಲವೊಂದ್ ಕಡೆ ಪೊಲೀಸರೇ ಇರಲಿಲ್ಲ ಅಂತಾರೆ, ಕೆಲವೊಂದ್ ಕಡೆ ನಿಯೋಜನೆ ಮಾಡಿದ್ರು ಕೂಡ ಅಲ್ಲಿ ಕಾಲ್ತುಳಿತ ಆಗೋದನ್ನ ಕಂಟ್ರೋಲ್ ಮಾಡೋದಕ್ಕಾಗ್ಲಿಲ್ಲ ಅಂತಾರೆ. ಏಕಾಏಕಿ ಆಗಿ ನುಗ್ಬಿಟ್ರು.